ಯಾರಾಗಬೇಕು ನೆಕ್ಸ್ಟ್ ಪ್ರಧಾನಿ?
ಅದೇ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು. 100% ಗಾಯತ್ರಮ್ಮರು ಗೆದ್ದೇ ಗೆಲ್ತಾರೆ. MP ಏನ್ ಕೆಲಸ ಮಾಡ್ತಾರೆ ಅಂತ ತೋರಿಸ್ಕೊಟ್ಟಿದ್ದು ಭೀಮ್ ಸಮುದ್ರ ಮಲ್ಲಿಕಾರ್ಜುನಪ್ಪರು ಬಂದ ಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಗೊತ್ತಾಗಿತ್ತು. ಒಬ್ಬ ರೈತರಿಗೆ 5 ಲಕ್ಷ ಕೊಡುವಂತ ಕೆಲಸವನ್ನು ನಮ್ಮ MP ಅವರು ಮಾಡಿದ್ದಾರೆ. ಗ್ರಾಮೀಣ ಸೊಗಡು ಇರ್ತಕ್ಕಂಥ ಫ್ಯಾಮಿಲಿ ಯಾರಾದ್ರೂ ಇದ್ರೆ ಅದು GM family. ಇವತ್ತು ಭಾರತ ದೇಶ ಅಂತ ಹೇಳಿದ್ರೆ ರತ್ನ ಕಂಬಳಿ ಆಸಿ ಕರೀತಿದ್ದಾರೆ. ಇವತ್ತು ಕನಸನ್ನ ಇವತ್ತು ಈಡೇರಿಸ್ತಾರಂತ ಯಾರಾದ್ರೂ ಒಬ್ಬ, ಅದು ನರೇಂದ್ರ ಮೋದಿ ಅಂತ ನಾವು ಘಂಟಾಘೋಷ ಹೇಳ್ತೀವಿ. ಹಿಂದೂ ದೇಶ ಇವತ್ತು ಸಂಭ್ರಮ ಆಚರಣೆ ಮಾಡ್ತೈತಂದ್ರೆ 70 ವರ್ಷದಿಂದ ಏನ್ ಮಾಡಿದ್ರು ಕಾಂಗ್ರೆಸ್ನವರು? ರಾಹುಲ್ ಗಾಂಧಿ ಅವರಿಗೆ ಒಂದು ಕೇವಲ ಒಂದು ಮುಖ್ಯಮಂತ್ರಿ ಆಗಲಿ ಫಸ್ಟ್ ಅವರು, ಆಮೇಲೆ ಪ್ರಧಾನಮಂತ್ರಿ ಆಗಲಿ. ಯಾವ ಒಬ್ಬ ಕಟ್ಟ ಕಡೆಯ ಕಾರ್ಯಕರ್ತ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾರೆ. ವಿತಿನ್ ಅರ್ಧ ಗಂಟೆಯಲ್ಲಿ ಎಲ್ಲಾ ಇಂಜಿನಿಯರ್ ವಾಪಸ್ ಕಳಿಸಿ ಇವತ್ತು ರೈತರಿಗೆ ಒಳ್ಳೇದಾಗಂತ ಕೆಲಸ ಮಾಡ್ಕೊಟ್ಟಾರೆ. ಬರೀ ಫೋನಲ್ಲಿ ಹೇಳಿದ್ಕೆ. ನಮಸ್ತೆ, ಶಿವಕುಮಾರ್ ಅಂತ.
ಎಲ್ಲಿಂದ ನೀವು?
ನಮ್ದು ಇದೇ ತೋಳಹುಣಸೆ ಅವರು.
ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್, ಯಾರಾಗಬೇಕು ನೆಕ್ಸ್ಟ್ ಪ್ರಧಾನಿ?
ಲೋಕಸಭಾ ಚುನಾವಣೆ ಬರ್ತಾ ಇದೆ, ಪ್ರಧಾನಿ ಯಾರೇ ಆಗಬೇಕು ಅಂತ ಹೇಳಿದ್ರೆ ಇಡೀ ದೇಶ, ನಾನೊಬ್ಬನೇ ಹೇಳೋದಲ್ಲ, ಇಡೀ ದೇಶನೇ ಹೇಳ್ತದೆ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ಈ ದೇಶಕ್ಕೋಸ್ಕರ ಅವರ ಅವಶ್ಯಕತೆ ಅಂತ ನಾನೊಬ್ಬನ ಮಾತಲ್ಲ, ಇಡೀ ದೇಶನೇ ಹೇಳ್ತಾ ಇದ್ದೆ. ಯಾಕೆಂದರೆ ದೇಶ ಉಳಿಬೇಕಂದ್ರೆ ಪ್ರಧಾನಮಂತ್ರಿ ಅವರು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು. ಅವ್ರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಅವ್ರು ಮಾಡಿದಂಥ ಇವತ್ತು ದೇಶಕ್ಕೋಸ್ಕರ ಏನೆಲ್ಲ ಮಾಡ್ಯಾರಂತ ಇಡೀ ವಿಶ್ವಕ್ಕೆ ಗೊತ್ತೈತಿ. ಇವತ್ತು ಮೊದಲೆಲ್ಲ ಭಾರತ ದೇಶ ಅಂತ ಬೇರೆ ದೇಶಕ್ಕೆ ಹೋದರೆ ನಮ್ಮನ್ನು ಕಡೆ ಗಣತಿಯಲ್ಲಿ ನೋಡ್ತಿದ್ರು. ಇವತ್ತು ಭಾರತ ದೇಶ ಅಂತ ಹೇಳಿದ್ರೆ ರತ್ನ ಕಂಬಳಿ ಆಸಿ ಕರೀತಿದ್ದಾರೆ ಇವತ್ತು. ಅದಕ್ಕೆ ಕಾರಣ ಮೋದಿ. ಇವತ್ತು 370 ಕಾಲಮ್ ಇರ್ಬೋದು, CAA ಇರ್ಬೋದು, 500 ವರ್ಷ, 500 ವರ್ಷ ಹಿಂದೂಗಳ ಕನಸನ್ನು ಇವತ್ತು ಈಡೇರಿಸ್ತಾರಂತ ಯಾರಾದರೂ ಒಬ್ಬ ಪ್ರಧಾನಿ ಇದ್ದರೆ ಅದು ನರೇಂದ್ರ ಮೋದಿ ಅಂತ ನಾವು ಘಂಟಾಘೋಷ ಹೇಳ್ತೀವಿ. ಇಡೀ ಇವತ್ತು ಹಿಂದೂ ದೇಶ ಇವತ್ತು ಸಂಭ್ರಮ ಆಚರಣೆ ಮಾಡ್ತೈತಂದರೆ ಅದಕ್ಕೆ ಕಾರಣ ನರೇಂದ್ರ ಮೋದಿಯವರು. ಆ ಒಂದು ಉದ್ದೇಶದಿಂದ ಇವತ್ತು ಕೇವಲ ಬರೇ ಅವರು ಹಿಂದುತ್ವಕ್ಕೆ ಅಷ್ಟೇ ಅಲ್ಲ, ಇಡೀ ದೇಶದ ಬಗ್ಗೆ, ಸರ್ವ ಧರ್ಮದ ಬಗ್ಗೆ, ಸರ್ವ ಜನಾಂಗದ ಬಗ್ಗೆ ಇವತ್ತು ಚಿಂತನೆಯನ್ನು ಮಾಡ್ತಕ್ಕಂಥ ಪ್ರಧಾನಿ ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿಯವರು. ಅದಕ್ಕೋಸ್ಕರ ಮುಂದಿನ ಪ್ರಧಾನಿ ಅವರೇ ಆಗಬೇಕು.
ಸೊ ಹೀಗೆ ಕೇಳ್ತಾ ಇರ್ಬೇಕಾದ್ರೆ ಎಷ್ಟೊಂದು ಜನ ಹೇಳಿದ್ರು, ಮೋದಿಯವ್ರು ಏನು ಮಾಡಿದ್ದಾರೆ, ಇಷ್ಟು ವರ್ಷದಲ್ಲಿ ಸಾಲನ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
70 ವರ್ಷದಿಂದ ಏನು ಮಾಡಿದ್ರು ಇವರು? 70 ವರ್ಷದಿಂದ ಏನು ಮಾಡಿದ್ರು ಕಾಂಗ್ರೆಸ್ನವರು? ಅದನ್ನೆಲ್ಲ ತೊಳೆಯೋಕೆ ಮೋದಿನೇ ಬರ್ಬೇಕಾಯ್ತು. ಅವ್ರಿಗೆಲ್ಲ ಇತ್ತು, ಅವ್ರ ಕಾನ್ಸೆಪ್ಟ್ ಇರಲಿಲ್ಲ ತಲೆಗೆ, ರಾಮ ಮಂದಿರ ಮಾಡಬೇಕು ನಾವು, 370 ಕಲ್ ಅಲ್ರಿ. ನಮ್ಮ ದೇಶ ಕಾಯಕಂತ ಸೈನಿಕರನ್ನ, ಜನರು ಬಿಡ್ರಿ, ನಮ್ಮ ದೇಶ ಕಾಯುವಂಥ ಸೈನಿಕರು ಇವತ್ತು ಕಲ್ಲಿಲಿ ಹೊಡಿತಿದ್ರಲ್ಲ, ಅದೆಲ್ಲ ಇವ್ರಿಗೆ ಗೊತ್ತಿರಲಿಲ್ಲ. ಅದನ್ನ ಮಾಡಕ್ಕೆ ಮೋದಿ ಬರ್ಬೇಕಾಯ್ತು. ನಮ್ಮ ನಮ್ಮ ಸೈನಿಕರು, ನಮ್ಮ ದೇಶ ಕಾಯಂಥ ಸೈನಿಕರನ್ನ ಇವತ್ತು ಹೆಮ್ಮೆಯಿಂದ ಇವತ್ತು ಅಲ್ಲಿ ದೇಶ ಕಾಯ್ತಿದ್ದಾರೆ. ಅದಕ್ಕೆ ಕಾರಣ ಮೋದಿ ಅವರು.
ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಕಾಂಪೀಟ್ ಮಾಡ್ತಾ ಇದ್ದಾರೆ ಸರ್, ಅವ್ರಿಗೇನೋ ಚಾನ್ಸ್ ಇದೆಯಾ?
ರಾಹುಲ್ ಗಾಂಧಿ ಅವರಿಗೆ ಮೊದಲು ಯಾವುದಾದ್ರೂ ಒಂದು ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಿ ಅನುಭವ ತಗೊಂಡು ಮೊದಲು ಪ್ರಧಾನಮಂತ್ರಿ ಹಾಕಿ ಫಸ್ಟ್ ಅವರು ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸಲಿ, ಅವರು ಅನುಭವ ತಗೊಳ್ಳಿ, ಒಂದು ಕೇವಲ ಒಂದು ಮುಖ್ಯಮಂತ್ರಿ ಆಗಲಿ ಫಸ್ಟ್ ಅವರು, ಆಮೇಲೆ ಪ್ರಧಾನಮಂತ್ರಿ ಆಗಲಿ, ಅವಾಗ ನಾವು ಒಪ್ತೀವಿ.
ಇವಾಗ ಇಲ್ಲಿ ಲೋಕಲ್ ಅಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಾಂಗ್ರೆಸ್ ಇಂದ, ಹಾಗೆ ಗಾಯತ್ರಿ ಸಿದ್ದೇಶ್ವರ್ ಅವರು ಬಿಜೆಪಿಯಿಂದ ಕಾಂಪೀಟ್ ಮಾಡ್ತಾ ಇದ್ದಾರೆ.
ಇದ್ದಾರೆ. ಹೌದು, 100% ಗಾಯತ್ರಮ್ಮರು ಗೆದ್ದೇ ಗೆಲ್ತಾರೆ.
ಯಾರು ಗೆಲ್ಬಹುದು ಸರ್?
ಕಾರಣ ಏನಂದರೆ, ನಮ್ಮ MP ಸಿದ್ದೇಶಣ್ಣರು ಅವರು ಕಳೆದ ಅವರ ತಂದೆಯವರ ಕಾಲದಿಂದಲೂ ಕೂಡ ಮನೆ ಮನೆ ಮಾತಾಗಿದ್ದರು. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಸಾಮಾನ್ಯ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಒಬ್ಬ MP ಇದ್ದಾರೆ. MP ಏನು ಕೆಲಸ ಮಾಡ್ತಾರೆ ಅಂತ ತೋರಿಸಿಕೊಟ್ಟದ್ದು ಭೀಮ್ ಸಮುದ್ರ ಮಲ್ಲಿಕಾರ್ಜುನಪ್ಪರು ಬಂದ ಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಗೊತ್ತಾಗಿದ್ದು. ಅವರ ಹಾದಿಯಲ್ಲಿ ಕೂಡ ಅವ್ರ ಮಗರು ಕೂಡ ಅದೇ ಕೆಲಸ ಮಾಡ್ಕೊಂಬಂದಾರ.
ಹ್ಮ್ ಹ್ಮ್
ರೀ ನಾನೇ ಸಾಕ್ಸ್ರಿ, ನಾನು ಒಬ್ಬ ಸಣ್ಣ ಕಾರ್ಯಕರ್ತ. ನಾನು ಅವರು ಡೆಲ್ಲಿ ಪಾರ್ಲಿಮೆಂಟ್ ಆಗಿದ್ದು ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾರೆ.
ಹ್ಮ್
ಅವರು 4 ಬಾರಿ ಗೆದ್ದಿರೋರು, ಸೆಂಟ್ರಲ್ ಮಿನಿಸ್ಟರ್ ಆಗಿರೋರು.
ಹ್ಮ್
ಇವತ್ತು ಹಳ್ಳಿ ಒಳಗೆ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮೆಂಬರ್ ಆಗ್ಯಾರ ಅಂದ್ರೆ ಅವ್ರು ಮಾತಾಡ್ಸೋದು ಕಷ್ಟ.
ಹ್ಮ್ ಹ್ಮ್ ಹ್ಮ್
ಅಂತ 4 ಸಲ MP ಆದರೂ ಕೂಡ, ಸೆಂಟ್ರಲ್ ಮಿನಿಸ್ಟರ್ ಆದರೂ ಕೂಡ ಯಾವ ಒಬ್ಬ ಕಟ್ಟ ಕಡೆಯ ಕಾರ್ಯಕರ್ತ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾರೆ. ಒಂದು ಉದಾಹರಣೆಗೆ ಬರೀ ನಮ್ಮೂರಲ್ಲಿ ತೋರಿಸ್ತೀನಿ. ರೈಲ್ವೆ ಬ್ರಿಡ್ಜನ್ನು ಅವೈಜ್ಞಾನಿಕವಾಗಿ ಬ್ರಿಡ್ಜ್ ಮಾಡಕ್ಕೆ ಬಂದಿದ್ರು. ನಮ್ಮ ರೈತರಿಗೆ ತುಂಬ ತೊಂದರೆ ಆಗ್ತಿತ್ತು, ತುಂಬ ತೊಂದರೆ. ಆಲ್ರೆಡಿ ಅಲ್ಲಿ ಒಂದು ಮಾಡಿದ್ರು, ತುಂಬ ತೊಂದರೆ ಆಗುತ್ತೆ ಅಂತೇಳಿ ನಾವು ಯಾರು ಅವ್ರ ಹತ್ರಕ್ಕೆ ಹೋಗಲಿಲ್ಲ. MP ಅವ್ರಿಗೆ ಒಂದು ಫೋನ್ ಮಾಡಿದ್ವಿ, ಅಲ್ಲಿ ಎಲ್ಲಿದ್ರೆ ಬರ್ತೀವಿ ಅಂತ ಹೇಳಿದ್ವಿ. ಏನು ವಿಷಯ ಅಂದರು, ನಾನು ಡೆಲ್ಲಿಯಲ್ಲಿ ವಿಷಯ ಏನು ಹೇಳಂದ್ರು, ಅಣ್ಣ ಹಿಂಗೆ ಸಮಸ್ಯೆ ಆಗ್ತೈತಿ, ರೈಲ್ವೆ ಇಂಜಿನ್ಗಳು ಬಂದಿದ್ದಾರೆ, ರೈತರು ತುಂಬ ತೊಂದರೆ ಆಗ್ತೈತಿ, ಬ್ರಿಡ್ಜ್ ಅವೈಜ್ಞಾನಿಕವಾಗಿ ಬ್ರಿಡ್ಜನ್ನು ಮಾಡ್ತಾರೆ, ಅದು ಮಾಡ್ಕೊಡು ಅಂತ ಬರೀ ಫೋನಲ್ಲಿ ಹೇಳಿದ್ವಿ, ಜಸ್ಟ್ ಫೋನಲ್ಲಿ ಹೇಳಿದ್ವಿ. ವಿತಿನ್ ಅರ್ಧ ಗಂಟೆಯಲ್ಲಿ ಎಲ್ಲ ಇಂಜಿನಿಯರ್ ವಾಪಸ್ ಕಳಿಸಿ ಇವತ್ತು ರೈತರಿಗೆ ಒಳ್ಳೇದಾಗಂತ ಕೆಲಸ ಮಾಡಿಕೊಟ್ಟಾರೆ. ಬರೀ ಫೋನಲ್ಲಿ ಹೇಳಿದ್ಕೆ ಪ್ರಾಜೆಕ್ಟನ್ನು ಸಿಮೆಂಟು ಕಬ್ಬಣ ಎಲ್ಲ ತಗೊಂಬಂದು ಕೆಲಸ ಸ್ಟಾರ್ಟ್ ಮಾಡಿದ್ರು. ಅಂತನ್ನ ಜಸ್ಟ್ ಒಂದು ಫೋನಲ್ಲಿ ಹೇಳಿದ್ಕೆ ಇವತ್ತು ರೈತರಿಗೆ ತೊಂದರೆ ಆಗಂತ ಒಂದೇ ಮಾತು ಹೇಳಿದ್ಕೆ ಇವತ್ತು ಅದು ನಿಲ್ಸಿ ಇವತ್ತು ರೈತರಿಗೆ ಓಡಾಡೋಂಥ ಕೆಲಸ ಮಾಡಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಒಬ್ಬ ರೈತರು ಬಡ ರೈತರುಗಳು ಕಬ್ಬು ಸುಟ್ಟಿತ್ತು.
ಹ್ಮ್
ಕಬ್ಬು ಸುಟ್ಟಿದ್ದು ಯಾವುದು ಕರೆಂಟು ಇದರಿಂದ ವೈರಿಂದ ಫ್ಲಾಶ್ ಆಗಿ ಕಬ್ಬು ಸುಟ್ಟಿದ್ದು.
ವೈರಿಂಗ್.
ಅವ್ರಿಗೆ ಕೊಡೋಂಥ ಪರಿಹಾರನ KEB ಆಗಲಿ ಬೆಸ್ಕಾಮ್ ಆಗಲಿ ನಿರ್ಲಕ್ಷ್ಯ ಮಾಡಿದ್ರು. ಒಂದೇ ಮಾತು MP ಅವ್ರ ಹತ್ರಕ್ಕೆ ಹೋಗಿ ನಮ್ಮ ರೈತರಿಗೆ ಹಿಂಗೆ ಅನ್ಯಾಯ ಆಗೈತ್ರಿ, ಅವ್ರಿಗೆ ಬರ್ತಕ್ಕಂಥ ಹಣನ ಅವ್ರು ಕೊಟ್ಟಿಲ್ಲ ಅಂತ ಹೇಳಿದ್ಕೆ ಅವ್ರು ಯಾರು ಇದಾರ ಇಮಿಡಿಯೇಟ್ಲಿ ಅಧಿಕಾರಿಗಳು ಕರೆಸಿ ಅವರಿಗೆ ಒಬ್ಬ ರೈತನಿಗೆ 5 ಲಕ್ಷ ಕೊಡುವಂಥ ಕೆಲಸವನ್ನು ನಮ್ಮ MP ಅವರು ಮಾಡಿದ್ದಾರೆ. ಅಂತರ 4 ಜನ ಇದ್ದ ನಮ್ಮೂರಲ್ಲಿ ಇದ್ದಾರೆ, ಫಲಾನುಭವಿ ತಗೊಂಡಿದ್ದಾರೋ ಇದ್ದಾರೆ, ಸಾಕ್ಷಿ ಸಮೇತ ಬೇಕಾದ್ರೆ ನಾನು ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಬೇರೆ ಏನೇ ಒಬ್ಬ ಗ್ರಾಮ ಪಂಚಾಯತಿ ಸಮಸ್ಯೆ ಇರೋ ಅಂತ ಹೇಳೋಂಥ ವಿಚಾರನ MP ಅವ್ರಿಗೆ ಹೇಳ್ತಾರೆ. ಆದರೂ ಅವ್ರು ಸಿಟ್ಟು ಮಾಡ್ಕೊಂಡು ನಂಗೆ ಆಯಿತು ಮಾಡ್ಕೊಡ್ತೀನಿ ಬನ್ನಿರಿ ಮಾಡೋಣ ಅಂತ ಸ್ಪಂದಿಸಿದ್ದಾರೆ. ಆ ಒಂದು ಕಾರಣಕ್ಕೆ ಇವತ್ತು MP ಅವರು ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಗಾಯತ್ರಮ್ಮ ಸಿದ್ದೇಶ್ ಅವರು ಹಳ್ಳಿ ಜೀವನ ಏನಂತ ಅವ್ರಿಗೆ ಗೊತ್ತು, ರೈತರ ಜೀವನ ಏನಂತ ಅವ್ರಿಗೆ ಗೊತ್ತು. ಗ್ರಾಮೀಣ ಸೊಗಡು ಇರ್ತಕ್ಕಂಥ ಫ್ಯಾಮಿಲಿ ಯಾರಾದ್ರೂ ಇದ್ದರೆ ಅದು GM family. ಇವತ್ತು ಕೇವಲ ಕಿಟಿಯಲ್ಲಿ ಯಾರೋ ಸಿಟಿಯಲ್ಲಿ ಯಾರೋ ಒಬ್ಬರು ಇಬ್ಬರು ಲೀಡರ್ಗಳು ಇನ್ಸರ್ಟ್ ಮಾಡ್ಕೊಂಡು ಬಿಳಿ ಅಂಗಿ ಬಿಳಿ ಪ್ಯಾಂಟ್ ಹಾಕ್ಕೊಂಡು ಹೋದ್ರೆ ಅವ್ರ ಮಾತು ಕೇಳೋ ಅಂತಾರಲ್ಲ ಅವರು.
ಹ್ಮ್ ಹ್ಮ್
ಕಟ್ಟ ಕಡೆಯ ವ್ಯಕ್ತಿ ಕೂಡ ಅವ್ರ ಹತ್ರ ಹೋದ್ರೆ ಸ್ಪಂದಿಸ್ತಾರೆ, ಕೆಲಸ ಮಾಡಿಕೊಟ್ಟಿದ್ದಾರೆ, ಎಲ್ಲ ಅಭಿವೃದ್ಧಿನೂ ಮಾಡ್ತಾರೆ.
ಹ್ಮ್
ಅಭಿವೃದ್ಧಿ ಜೊತೆಗೆ ಮುಖ್ಯವಾಗಿ ಗ್ರಾಮೀಣ ರೈತರಿಗೆ ಜನರಿಗೆ ಬೇಕಾಗಿರೋದನ್ನು ನಾವು ಹೋದಂಥ ಸಂದರ್ಭದಲ್ಲಿ ನಮ್ಮನ್ನು ನಮ್ಮ ಕೂಗನ್ನು ಕೇಳಿ ಆಲಿಸಿ ಅದನ್ನು ಪರಿಹರಿಸೋಂಥ ತಾಳ್ಮೆ ಅವ್ರಿಗೆ ಬೇಕು, ಅದು ಅವ್ರ ಹತ್ರ ಇದೆ. ಸೊ ಹಂಗಾಗಿ ಆ ದೃಷ್ಟಿಯಿಂದ ದೇಶಕ್ಕೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು. ದಾವಣಗೆರೆ ಜಿಲ್ಲೆಗೆ ಮತ್ತೊಮ್ಮೆ ಮತ್ತು ಗಾಯತ್ರಮ್ಮ ಸಿದ್ದೇಶ್ ಅವರು ಅಧಿಕ ಹೆಚ್ಚಿನ ಮತಗಳ ಅಂತರದಿಂದ ಗೆದ್ದೇ ಗೆಲ್ತಾರೆ, ಅದ್ರಾಗ ಯಾವುದೇ ಅನುಮಾನ ಬೇಡ.